ನಾಗರಿಕ ಹಿತರಕ್ಷಣಾ ವೇದಿಕೆಯಿಂದ ವಿದ್ಯುತ್ ಕಂಬಗಳ ತೆರವಿಗೆ, ರಸ್ತೆ ಗುಂಡಿಗಳನ್ನು ಮುಚ್ಚಲು ಹಾಗೂ ಸೂಡಾ ಶೆಡ್ ತೆರವುಗೊಳಿಸಲು ಆಗ್ರಹ. ಶಿವಮೊಗ್ಗ ಮಹಾನಗರ ಪಾಲಿಕೆ ಪರಿಷತ್ ಸಭಾಂಗಣದಲ್ಲಿ ಅಕ್ಟೋಬರ್ ಹದಿನಾರು ಎರಡು ಸಾವಿರದ ಇಪ್ಪತ್ತೈದುರ ಗುರುವಾರ ರಂದು ಶಿವಮೊಗ್ಗ ನಾಗರಿಕ ಹಿತರಕ್ಷಣಾ ವೇದಿಕೆಗಳ ಒಕ್ಕೂಟದ ಸದಸ್ಯರಿಂದ ಹಳೆಯ ವಿದ್ಯುತ್ ಕಂಬಗಳನ್ನು ತೆಗೆಯುವುದು ಹಾಗೂ ನಗರದಲ್ಲಿ ಬಾಯಿ ತೆರೆದು ಜನರ ಪ್ರಾಣ ತೆಗೆಯಲು ಕಾಯುತ್ತಿರುವ ರಸ್ತೆ ಗುಂಡಿಗಳನ್ನು ಮುಚ್ಚಲು ಮಹಾನಗರ ಪಾಲಿಕೆ ಆಯುಕ್ತರಾದ ಕೆ. ಮಾಯಣ್ಣ ಗೌಡ ರವರನ್ನು ಆಗ್ರಹಿಸಿದರು. ಶಿವಮೊಗ್ಗ ನಗರಾಭಿವೃದ್ಧಿ ಪ್ರಾಧಿಕಾರವು ವಿನೋಬ ನಗರದಲ್ಲಿರುವ ತಮ್ಮ ಕಚೇರಿಯ ಪಕ್ಕದ ರಸ್ತೆಯಲ್ಲಿ ಮಹಾನಗರ ಪಾಲಿಕೆಯಿಂದ ಯಾವುದೇ ಪರವಾನಗಿ ಪಡೆಯದೆ ಅನಧಿಕೃತವಾಗಿ ಶೆಡ್ ನಿರ್ಮಾಣ ಮಾಡಿರುವುದನ್ನು ತೆರವುಗೊಳಿಸಲು ತೀವ್ರ ಒತ್ತಾಯ ಮಾಡಲಾಯಿತು. ಈ ಆಸ್ತಿ ಬಗ್ಗೆ ತೆರಿಗೆ ಪಾವತಿದಾರರ ಸಾರ್ವಜನಿಕ ಸಭೆಯನ್ನು ಮಾಡುವಂತೆ ಒತ್ತಾಯಿಸಲಾಯಿತು. ನಗರದಲ್ಲಿನ ರಸ್ತೆ ಗುಂಡಿಗಳ ಬಗ್ಗೆ ಈಗ ಮಳೆ ಬಹುತೇಕ ನಿಂತಿದೆ. ವಾಹನಗಳಲ್ಲಿ ಚಲಿಸಲು ನಮಗೆ ಕಷ್ಟವಾಗುತ್ತಿದೆ ಮತ್ತು ಇದಕ್ಕೆ ಗಮನ ಕೊಡದಿದ್ದರೆ ಅಪಘಾತಗಳು ಸಂಭವಿಸುತ್ತವೆ. ಆದ್ದರಿಂದ ಪಾಲಿಕೆ ನಗರದಾದ್ಯಂತ ಗುಂಡಿಗಳನ್ನು ಮುಚ್ಚುವ ಕಾರ್ಯವನ್ನು ಕೈಗೆತ್ತಿಕೊಳ್ಳಬೇಕು. ರಸ್ತೆ ಹಂಪ್ಗಳು ಶಿವಮೊಗ್ಗದಲ್ಲಿ ಇಂಡಿಯನ್ ರೋಡ್ ಕಾಂಗ್ರೆಸ್ ನೀಡಿದ ಮಾರ್ಗ ಸೂಚಿಗಳಿಗೆ ಅನುಗುಣವಾಗಿ ರಸ್ತೆ ಹಂಪ್ಗಳನ್ನು ನಿರ್ಮಿಸಬೇಕೆಂದು ಒತ್ತಾಯಿಸಿದರು. ರಸ್ತೆಯ ಅಕ್ಕಪಕ್ಕದಲ್ಲಿ ಪಾದಚಾರಿಗಳ ದಾರಿಯನ್ನು ಅತಿಕ್ರಮಣ ಮಾಡಿರುವ ಅಂಗಡಿ ಮುಗ್ಗಟ್ಟುಗಳನ್ನು, ಬೀದಿಬದಿ ವ್ಯಾಪಾರಿಗಳು ಪಾದಚಾರಿ ಮಾರ್ಗ ಅತಿಕ್ರಮಣ ಮಾಡಿರುವ ವ್ಯಾಪಾರಗಳು ತೆರವುಗೊಳಿಸಿ. ಗುರುತಿನ ಚೀಟಿ ನೀಡಿ ವ್ಯಾಪಾರಕ್ಕೆ ಅವಕಾಶ ಕೊಟ್ಟವರಿಗೆ ಎಷ್ಟು ಅಳತೆಯ ಜಾಗ ನೀಡಲಾಗಿದೆ, ತಾವು ನೀಡಿದ ಅಳತೆಯ ಮಿತಿ ಮೀರಿದವರ ಮೇಲೆ ಕ್ರಮ ಯಾಕಿಲ್ಲ, ಸಾಮಾನ್ಯ ವ್ಯಕ್ತಿಯು ಮಳಿಗೆಯ ಒಂದು ಅಡಿ ಮುಂದೆ ಬಂದರೆ ಜೆಸಿಬಿಯಿಂದ ಪುಡಿ ಪುಡಿ ಮಾಡುವಿರಿ. ಫುಟ್ಪಾತ್ ಆಕ್ರಮಣಕಾರರ ಮೇಲೆ ಕ್ರಮ ಯಾವಾಗ ಕೈಗೊಳ್ಳುತ್ತಿರಿ ನಾಗರೀಕ ವೇದಿಕೆ ಸದಸ್ಯರು ಒತ್ತಾಯಿಸಿದರು. ಸಭೆಯಲ್ಲಿ ಶಿವಮೊಗ್ಗ ನಾಗರಿಕ ಹಿತರಕ್ಷಣಾ ವೇದಿಕೆಗಳ ಒಕ್ಕೂಟದ ಅಧ್ಯಕ್ಷರಾದ ಗೋಪಾಲ್, ಪ್ರಧಾನ ಕಾರ್ಯದರ್ಶಿ ಕೆ ವಿ ವಸಂತ ಕುಮಾರ್, ಸಂಘಟನಾ ಕಾರ್ಯದರ್ಶಿ ಡಾ ಎ ಸತೀಶ್ ಕುಮಾರ್ ಶೆಟ್ಟಿ, ಕಾರ್ಯದರ್ಶಿ ಅಶೋಕ್ ಕುಮಾರ್, ಸತ್ಯನಾರಾಯಣ್, ಸೀತಾರಾಮ್, ರಾಜು, ನಾಗರಾಜ್, ಸ್ವಾಮಿ, ವಿನೋದ್ ಪೈ, ಕೋಟೆರಾಜು, ಲೋಕೇಶ್, channa veerappa gamanagatti, Prakash, ಮಹಾನಗರ ಪಾಲಿಕೆ ಸಿಬ್ಬಂದಿ ವರ್ಗದವರು ಹಾಗೂ ಇತರರು ಉಪಸ್ಥಿತರಿದ್ದರು.
ಹಿತರಕ್ಷಣಾ ವೇದಿಕೆಯ ಒಕ್ಕೂಟದ ವತಿಯಿಂದ ಆ, ಇವತ್ತು ಶಿವಮೊಗ್ಗ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಇರುವಂತಹ ಹಲವಾರು ಸಮಸ್ಯೆಗಳ ಬಗ್ಗೆ ಮತ್ತು ಹಲವಾರು ಸಮಸ್ಯೆಗಳು ಬಗೆಹರಿಯದಿರುವ ಬಗ್ಗೆ ಒಂದು ಚರ್ಚೆ, ಸಂವಾದ ಮತ್ತು ಒಂದು ಸಭೆ ಆ, ಏರ್ಪಡಿಸಲಾಗಿತ್ತು. ಈ ಸಭೆಯಲ್ಲಿ ಹಲವಾರು ಪ್ರಮುಖ ವಿಷಯಗಳು ಚರ್ಚೆ ಆಯಿತು. ಬಹಳ ಮುಖ್ಯವಾಗಿ ಪಾಟ್ ಹೋಲ್ಗಳ ರಸ್ ಪಾಟ್ ಹೋಲ್ಗಳ ರಹಿತ ರಸ್ತೆಗಳನ್ನು ಸುರಕ್ಷಿತಗೊಳಿಸೋದು, ಆ, ಈ ಆಸ್ತಿಗಳನ್ನ ವಿಳಂಬರಹಿತವಾಗಿ ಎಲ್ಲರಿಗೂ ಕೂಡ ವಿ- ಈ ಆಸ್ತಿಯನ್ನು ಸಮರ್ಪಕವಾಗಿ ನೀಡುವಂತೆ ಕ್ರಮ ವಹಿಸುವಂತ ವಿಷಯಗಳ ಬಗ್ಗೆ ಮತ್ತು ಸೂಡಾ ಆವರಣದಲ್ಲಿರುವಂತಹ ಒಂದು ರಸ್ತೆಯನ್ನ ಸೂಡಾ ಮತ್ತು ಆ, ರಸ್ತೆ ಶೆಡ್ ಎನ್ನುವ ವಿವಾದವನ್ನು ಬಗೆಹರಿಸುವ ವಿಷಯದ ಬಗ್ಗೆ ಆ, ಮತ್ತು ಆ, ಬೀದಿ ಬದಿ ವ್ಯಾಪಾರಿಗಳನ್ನು ಫುಟ್ಪಾತ್ ವ್ಯಾಪಾರಿಗಳಿಂದ ಆ, ಮುಕ್ತ ಮಾಡಿ ಪಾದಾಚಾರಿಗಳಿಗೆ ಸ್ನೇಹ ರಸ್ತೆಗಳಾಗಿ ಮಾಡುವಂತಹ ವಿಷಯಗಳ ಬಗ್ಗೆ ಹತ್ತು ಹಲವಾರು ವಿಷಯಗಳು ಬಂದು ಚರ್ಚೆ ಆಯಿತು. ಈ ಎಲ್ಲ ಮ- ಬಹಳ ಮುಖ್ಯವಾಗಿ ಶಿವಮೊಗ್ಗ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಅಂಡರ್ಗ್ರೌಂಡ್ ಕೇಬಲ್ ಬಂದಿರೋದ್ರಿಂದ ಹಲವಾರು ಡಮ್ಮಿ ಪೋಲ್ಸ್ಗಳು, ಅಂದ್ರೆ ಈಗಾಗಲೇ ಬಂದ್ಬಿಟ್ಟು ಓವರ್ ಹೆಡ್ ಲೈನ್ಸ್ ಹಾಕಿರುವಂತಹ ಆರ್ ಸಿ ಸಿ ಪೋಲ್ ಇತ್ಯಾದಿ ಪೋಲ್ಗಳನ್ನ ತೆರವುಗೊಳಿಸದಿರುವ ಬಗ್ಗೆ ಆ, ಮೆಸ್ಕಾಂ, ಸ್ಮಾರ್ಟ್ ಸಿಟಿ ಮತ್ತು ಶಿವಮೊಗ್ಗ ಮಹಾನಗರ ಪಾಲಿಕೆ ಎಲ್ಲವೂ ಕೂಡ ಜಂಟಿಯಾಗಿ ಒಂದು ಸಭೆಯನ್ನು ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಏರ್ಪಡಿಸಿ ಆ ಒಂದು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೋಬೇಕು ಅಂತ ತಿಳ್ಕೊಂಡು ನಿರ್ಧಾರ ಮಾಡಲಾಯಿತು. ಆ, ಹಲವಾರು ಹತ್ತು ಹಲವಾರು ಶಿವಮೊಗ್ಗ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಸಾರ್ವಜನಿಕ ಮೂಲಭೂತ ಸೌಕರ್ಯಗಳ ಒದಗಿಸುವ ವಿಷಯದ ಬಗ್ಗೆ ಚರ್ಚೆ ನಡೆದಿದ್ದು, ಅದನ್ನು ನಿಗದಿತ ಕಾಲಮಿತಿಯಲ್ಲಿ ಬಗೆಹರಿಸುವತ್ತ ನಮ್ಮ ಎಲ್ಲ ಶಿವಮೊಗ್ಗ ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಕೂಡ ಬದ್ಧರಾಗಿದ್ದಾರೆ. ಸುಮಾರು ಮೂರ್ ಸಾವಿರದ ನಾನೂರ ಐವತ್ಮೂರು ಪೋಲ್ಗಳಿತ್ತು. ಅದರಲ್ಲಿ ಬಹಳಷ್ಟು ಒಂದು ಎರಡೂವರೆ ಸಾವಿರಷ್ಟು ಪೋಲ್ಗಳು ಈಗಾಗಲೇ ರಿಪ್ಲೇಸ್ ಆಗಿದೆ. ಇನ್ನ ಸುಮಾರು ಒಂದು ಒಂದೂವರೆ ಸಾವಿರ ಪೋಲ್ಗಳಷ್ಟು ಪಟ್ಟಣದ ವಿವಿಧ ಭಾಗಗಳಿದೆ. ಅದು ಮೆಸ್ಕಾಂ ಜೊತೆ, ಸ್ಮಾರ್ಟ್ ಸಿಟಿ ಜೊತೆ, ಶಿವಮೊಗ್ಗ ಮಹಾನಗರ ಪಾಲಿಕೆ ಜೊತೆ ಕೋಆರ್ಡಿನೇಟ್ ಮಾಡಿಕೊಂಡು ಅದನ್ನು ಮುಂಬರುವಂತ ಎರಡು ತಿಂಗಳಲ್ಲಿ ಅದನ್ನು ಸಂಪೂರ್ಣವಾಗಿ ತ- ತೆಗೆದು ಸಾರ್ವಜನಿಕರಿಗೆ ಪಾದಾಚಾರಿ ಸ್ನೇಹಿ ರಸ್ತೆಯನ್ನು ಮಾಡಿಕೊಡ್ತಕ್ಕಂಥದ್ದು ಕೂಡ ಕ್ರಮಗಳನ್ನ ಇಡ್ತಾ ಇದೆ.